ಒಂದ್ ಸ್ಮಾರ್ಟ್ ಫೋನ್ ತಗೊಳ್ಳೋ ಪ್ರೈಸ್ ಅಲ್ಲಿ ನಿಮ್ಗೆ ಎರಡು ಸ್ಮಾರ್ಟ್ ಟಿವಿಗಳು ಸಿಗ್ತಾ ಇದೆ. ಎರಡ್ ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಸ್ಮಾರ್ಟ್ ವಾಚ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ ವೀಕ್ಷಕರೇ. Thirty two pieces dinner set ಕೂಡ ನಿಮ್ಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ ವೀಕ್ಷಕರೇ.
ಸೊ ಟಿವಿ ಪರ್ಚೇಸ್ ಮಾಡಿದ್ರೆ ಗೀಸರ್ ಇರಲಿ, ರಜಾಯಿ ಸೆಟ್ ಇರಲಿ, ಡಿನ್ನರ್ ಸೆಟ್ ಇರಲಿ, ಕೂಲರ್ ಇರಲಿ, ಪ್ರೆಷರ್ ವಾಷರ್ ಇರಲಿ, ಹಾಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಕೂಡ ಸಿಗ್ತಾ ಇದೆ. ಕರ್ನಾಟಕ ಜನತೆಗೆ entire team Hotstar car star ವತಿಯಿಂದ ಈ ಬೆಳಕಿನ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಈ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತವಾಗಿ car star L E D T V ಮೇಲೆ ಆಫರ್ಗಳ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. ಪ್ರೈಸ್ ಅಂತ ಬಂದಾಗ ಕೇವಲ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಟಿವಿ ಸಿಗ್ತಾ ಇದೆ. ಜೊತೆಯಲ್ಲಿ ಆಫರ್ಗಳ ಬ್ಲಾಕ್ ಬಸ್ಟರ್ ಸೇಲಲ್ಲಿ ನಿಮಗೆ ಹತ್ತತ್ರ ಹದಿನೈದು ಸಾವಿರ ರೂಪಾಯಿವರೆಗೂ ನಿಮಗೆ ಗಿಫ್ಟ್ ಹ್ಯಾಂಪರ್ ಹಾಗೂ ಕ್ಯಾಶ್ ಬ್ಯಾಕ್ ಕೂಡ ಸಿಗ್ತಾ ಇದೆ. ಸೊ ಟಿವಿ ಪರ್ಚೇಸ್ ಮಾಡಿದ್ರೆ ಗೀಸರ್ ಇರಲಿ, ರಜಾಯಿ ಸೆಟ್ ಇರಲಿ, ಡಿನ್ನರ್ ಸೆಟ್ ಇರಲಿ, ಕೂಲರ್ ಇರಲಿ, ಪ್ರೆಷರ್ ವಾಷರ್ ಇರಲಿ, ಹಾಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಕೂಡ ಸಿಗ್ತಾ ಇದೆ. ಈ ಆಫರ್ನ ಕೊನೆಯದಾಗಿ ವಿಡಿಯೋವರ್ ನೋಡಿ. ಈ ಆಫರ್ ಡೆಫಿನೆಟ್ಲಿ ಮಿಸ್ ಮಾಡ್ಕೊಬೇಡಿ. ಕಾರ್ ಸ್ಟಾರ್ ಅಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ.
ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ ಟ್ವೆಂಟಿ ಫೋರ್ ಇಂಚಸ್ ಇಂದ ಹಿಡಿದು ನೈಂಟಿ ಏಟ್ ಇಂಚಸ್ ವರೆಗೂ ಟಿವಿ ಸಿಗ್ತಾ ಇದೆ. ಅದು ಸೌತ್ ಇಂಡಿಯಾ ಲೆವೆಲ್ ಅಲ್ಲೇ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಟಾಪ್ ಫೈವ್ ಬ್ರ್ಯಾಂಡ್ಸ್ ಕೂಡ ತೋರಿಸಿಲ್ಲ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ ಟ್ವೆಂಟಿ ಫೋರ್ ಇಂಚಸ್ ಇಂದ ಹಿಡಿದು ನೈಂಟಿ ಏಟ್ ಇಂಚಸ್ ವರೆಗೂ ಟಿವಿಗಳು ಸಿಗ್ತಾ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದಾಗ ನೋಡ್ತಾ ಇರ್ಬೋದು, twenty four inches normal T V ನಿಮಗೆ ಬಿಗ್ ಬ್ಲಾಕ್ ಬಸ್ಟರ್ ದಿವಾಲಿ ಸೇಲ್ ಅಲ್ಲಿ ನಿಮಗೆ ಕೇವಲ ಸಿಗ್ತಾ ಇದೆ ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಯೂಸೇಜ್ ಅಂತ ಬಂದಾಗ ನಿಮ್ಮನೇಲಿ ಸಿ ಸಿ ಟಿವಿ ಇದೆಯಾ, ಅದಕ್ಕೂ ಕೂಡ ಯೂಸ್ ಮಾಡಬಹುದು. ಹಾಗೆ ಸೆಟ್ ಟಾಪ್ ಬಾಕ್ಸ್ ಯೂಸ್ ಮಾಡಬಹುದು, ಲ್ಯಾಪ್ಟಾಪ್ ಟು ಟಿವಿ ಕೂಡ ಕನೆಕ್ಟ್ ಮಾಡ್ಕೊಳ್ಬಹುದು, ಹಾಗೆ ಪಿ ಸಿ ತರ ಡಿಸ್ಪ್ಲೇ ಕೂಡ ಯೂಸ್ ಮಾಡಬಹುದು. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, twenty four inches smart T V ಸಿಗ್ತಾ ಇದೆ. ಇದರಲ್ಲಿ ನಿಮಗೆ ಸಪೋರ್ಟ್ ಅಂತ ಬಂದಾಗ ವೈಫೈ ಕನೆಕ್ಟಿವಿಟಿ ಇದೆ, ಫುಲ್ ಹೆಚ್ ಡಿ ರೆಸೊಲ್ಯೂಷನ್ ಸಿಗ್ತಾ ಇದೆ, ಹಾಗೆ H D M I support ಸಿಗ್ತಾ ಇದೆ. ಹಾಗೆ ನಿಮಗೆ R J forty five LAN ಏನಾದರೂ ನೀವು ಕನೆಕ್ಟ್ ಮಾಡ್ಕೊಂತೀರಾ, ಅದು ಕೂಡ ಸಪೋರ್ಟ್ ಇದ್ರಲ್ಲಿ ಸಿಗ್ತಾ ಇದೆ ವೀಕ್ಷಕರೇ. ಪ್ರೈಸ್ ಅಂತ ಬಂದಾಗ ನಿಮಗೆ ಕೇವಲ ಸಿಗ್ತಾ ಇದೆ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇದ್ರ ಜೊತೆಗೆ ನಿಮಗೆ ಅಟ್ರಾಕ್ಟಿವ್ ಗಿಫ್ಟ್ ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಎರಡ್ ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಸ್ಮಾರ್ಟ್ ವಾಚ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ ವೀಕ್ಷಕರೇ. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ಥರ್ಟಿ ಟೂ ಇಂಚಸ್ ಅಲ್ಲಿ ಸ್ಮಾರ್ಟ್ ಟಿವಿ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ಇದರಲ್ಲೂ ಕೂಡ ನಿಮಗೆ ವೈಫೈ ಕನೆಕ್ಟಿವಿಟಿ ಬರುತ್ತೆ, H D M I connectivity ಬರುತ್ತೆ, ಹಾಗೆ ನಿಮಗೆ ಯು ಎಸ್ ಬಿ ಸಪೋರ್ಟ್ ಇರುತ್ತೆ, ಎ ವಿ ಸಪೋರ್ಟ್ ಇರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ನಿಮಗೆ ಬೆಸಲ್ಲೆಸ್ ಟಿವಿ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ನೋಡ್ತಾ ಇರ್ಬೋದು, ನಿಮಗೆ ತ್ರೀ ಸೈಡು ಬೆಸಲ್ಲೆಸ್ ಫ್ರೇಮ್ಲೆಸ್ ಸಿಗುತ್ತೆ. ಹಾಗೆ ಬಾಟಮ್ ಬೆಸಲ್ ಮೇಲೆ ನಿಮಗೆ ಕಾರ್ ಸ್ಟಾರ್ ರಿಜಿಸ್ಟರ್ಡ್ ಬ್ರ್ಯಾಂಡ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಸೊ ಹಾಗೆ ವಿವಿಂಗ್ ಆಂಗಲ್ ಅಂತ ಬಂದಾಗ ಒನ್ ಏಯ್ಟಿ ಡಿಗ್ರಿ ನಿಮಗೆ ವಿವಿಂಗ್ ಆಂಗಲ್ ಕೂಡ ಸಿಗ್ತಾ ಇದೆ. ಸೊ ನೀವು ಲೆಫ್ಟ್ ಆಗಿರ್ಲಿ, ರೈಟ್ ಆಗಿರ್ಲಿ, ಟಾಪ್ ಆಗಿರ್ಲಿ, ಬಾಟಮ್ ಆಗಿರ್ಲಿ, ಸೊ ಯಾವ ಆಂಗಲ್ ಅಲ್ಲೂ ಕೂಡ ನೀವು ನಿಂತ್ಕೊಂಡು ನೋಡಿದ್ರು ಕೂಡ ನಿಮಗೆ ಕ್ಲಾರಿಟಿ ಸೇಮೇ ಇರುತ್ತೆ. ಸೊ ಇಷ್ಟೆಲ್ಲ ಫೀಚರ್ಸ್. ಹಾಗೆ ಪ್ರೈಸ್ ಅಂತ ಬಂದಾಗ ನೀವು ನೋಡ್ತಾ ಇರ್ಬೋದು, ನಿಮಗೆ ಕೇವಲ ಸಿಗ್ತಾ ಇದೆ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. So next top end model ಅಂತ ಬಂದಾಗ ನಿಮಗೆ ಸಿಗ್ತಾ ಇದೆ ಬ್ಲೂಟೂತ್ ವಾಯ್ಸ್ ರಿಮೋಟ್. ಹೌದು ವೀಕ್ಷಕರೇ, thirty two inches Bluetooth voice remote B T V R ಅಂತ ಮಾಡೆಲ್ ಸಿಗ್ತಾ ಇದೆ. ಇದು top end model with full H D resolution ಸಿಗ್ತಾ ಇದೆ ವೀಕ್ಷಕರೇ. ಸೊ ಹಾಗೆ ಇದರಲ್ಲಿ ನಿಮಗೆ ವೈಫೈ ಸಪೋರ್ಟ್ ಸಿಗ್ತಾ ಇದೆ, ಹಾಗೆ ವಾಯ್ಸ್ ಅಸಿಸ್ಟ್ ರಿಮೋಟ್ ಕೂಡ ಸಿಗ್ತಾ ಇದೆ, ಹಾಗೆ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಜೊತೆ ಸಿಗ್ತಾ ಇದೆ ವೀಕ್ಷಕರೇ. ಹಾಗೆ ಇದರಲ್ಲಿ ಇನ್ನೂ ಒಂದು ಸ್ಪೆಷಲ್ ಫೀಚರು ಕೂಡ ಸಿಗ್ತಾ ಇದೆ. ಸ್ಪೆಷಲ್ ಫೀಚರ್ ಅಂತ ಬಂದಾಗ ನಿಮಗೆ H D M I A R C support ಕೂಡ ಸಿಗ್ತಾ ಇದೆ. ಟಾಪ್ ಫೈವ್ ಬ್ರ್ಯಾಂಡ್ಸ್ ಅಲ್ಲಿ, ಟಾಪ್ ಎಂಡ್ ಬ್ರ್ಯಾಂಡ್ಸ್ ಅಲ್ಲಿ ನಿಮಗೆ ಏನು H D M I A R C support ಸಿಗುತ್ತೆ, ಅದು ನಿಮಗೆ car star thirty two inches B T V R ಅಲ್ಲಿ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಸೊ ಸೌಂಡ್ ಫಾರ್ಮ್ಯಾಟ್ಸ್ ಅಂತ ಬಂದಾಗ Dolby Atmos, Dolby Digital, Dolby Digital Plus, Dolby D T S X, ಪ್ರತಿಯೊಂದು ಸರೌಂಡ್ ಸೌಂಡ್ ಏನ್ ಬರುತ್ತೆ, ಥಿಯೇಟರ್ ಎಫೆಕ್ಟ್ ಏನ್ ಬರುತ್ತೆ, ಆ ರೀತಿ ಒಂದು ಎಫೆಕ್ಟ್ ನಿಮಗೆ H D M I A R C support thirty two inches ಇಂದಾನೆ ನಿಮಗೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಪ್ರೈಸ್ ಅಂತ ಬಂದಾಗ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ big Diwali block buster sale ಅಲ್ಲಿ ನಿಮಗೆ ಕೇವಲ ಸಿಗ್ತಾ ಇದೆ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಇದ್ರ ಜೊತೆ ನಿಮಗೆ ಒಂದು ಅಟ್ರಾಕ್ಟಿವ್ ಗಿಫ್ಟ್ ಕೂಡ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, ನಿಮಗೆ five thousand worth dinner set, thirty two pieces dinner set ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ ವೀಕ್ಷಕರೇ. ಇದು ಬೇಡವಾ? ಮಿನಿ ಸೌಂಡ್ ಬಾರು ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇವೆರಡು ಗಿಫ್ಟು ಕೂಡ ಬೇಡವಾ? ನಿಮಗೆ ಕ್ಯಾಶ್ ಬ್ಯಾಕ್ ಡಿಸ್ಕೌಂಟು ಕೂಡ ಸಿಗ್ತಾ ಇದೆ. ಕ್ಯಾಶ್ ಬ್ಯಾಕ್ ಬೇಡವಾ? ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಹಾಗೆ ನಿಮಗೆ ಫಾರ್ಟಿ ಇಂಚಸ್ ಅಲ್ಲೂ ಕೂಡ ಸಿಗ್ತಾ ಇದೆ. ಫಾರ್ಟಿ ಇಂಚಸ್ ಅಲ್ಲೂ ನಿಮಗೆ ಮೂರರಿಂದ ನಾಲ್ಕು ಮಾಡೆಲ್ ಸಿಗ್ತಾ ಇದೆ ವೀಕ್ಷಕರೇ. ಅದು ನಿಮಗೆ car star brand boot up menu ಜೊತೆ ಸಿಗ್ತಾ ಇದೆ ವೀಕ್ಷಕರೇ. ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಫಾರ್ಟಿ ಇಂಚಸ್ ಅಂದ್ರೆ ಫಾರ್ಟಿ ಇಂಚಸ್ ಇರುತ್ತೆ. ಆದ್ರೆ ಮಾರ್ಕೆಟ್ ಅಲ್ಲಿ ಅದು ಫಾರ್ಟಿ ಫಾರ್ಟಿ ಇಂಚಸ್ ಇರಲ್ಲ, ಫಾರ್ಟಿ ತ್ರೀ ಇಂಚಸ್ ಅಂತ ಹೇಳ್ಬಿಟ್ಟು ನಿಮಗೆ ಸೇಲ್ ಮಾಡ್ತಾರೆ ವೀಕ್ಷಕರೇ. ಸೊ ನಿಮಗೆ ಸಾಫ್ಟ್ವೇರ್ಸ್ ಅಂತ ಬಂದಾಗ, ಸೊ ನಿಮಗೆ ಆಂಡ್ರಾಯ್ಡ್ ಸಿಗ್ತಾ ಇದೆ, ಟೈಸನ್ ಸಿಗ್ತಾ ಇದೆ, ವೆಬ್ ಓಎಸ್ ಸಿಗ್ತಾ ಇದೆ, ಕೂಲಿಟಾ ಸಿಗ್ತಾ ಇದೆ, ಕ್ಲೌಡ್ ಸಿಗ್ತಾ ಇದೆ. ಪ್ರತಿ ಒಂದು ಸಾಫ್ಟ್ವೇರ್ಸ್ ಅಲ್ಲಿ ನಿಮಗೆ ಟಿವಿಗಳು ಸಿಗ್ತಾ ಇದೆ ವೀಕ್ಷಕರೇ. Car star forty inches T V ಈ big Diwali block buster sale ಅಲ್ಲಿ ನಿಮಗೆ ಕೇವಲ ಸಿಗ್ತಾ ಇದೆ ಹದಿನಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಾತ್ರ. ಅದ್ರ ಜೊತೆ ನಿಮಗೆ ಅಟ್ರಾಕ್ಟಿವ್ ಗಿಫ್ಟ್ ಕೂಡ ಸಿಗ್ತಾ ಇದೆ. ಗಿಫ್ಟ್ಸ್ ಬೇಡವಾ? ನಿಮಗೆ ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಸಿಗ್ತಾ ಇದೆ. ಡೆಲಿವರಿ ಇನ್ಸ್ಟಾಲೇಷನ್ ಬೇಡ ಅಂದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಹಾಗೆ ನೆಕ್ಸ್ಟ್ ಮಾಡೆಲ್ ಅಂತ ಬಂದಾಗ ನಿಮಗೆ forty three inches smart T V ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಇದ್ರಲ್ಲೂ ಕೂಡ ನಿಮಗೆ ಐದರಿಂದ ಆರು ವೇರಿಯಂಟ್ ಸಿಗ್ತಾ ಇದೆ ವೀಕ್ಷಕರೇ. ಸೊ ನಿಮಗೆ ವಿತ್ ಸೌಂಡ್ ಬಾರ್ ಬೇಕಾ? ಅದು ಕೂಡ ಸಿಗುತ್ತೆ. ನಾರ್ಮಲ್ ಆಂಡ್ರಾಯ್ಡ್ ಬೇಕಾ? ಅದು ಕೂಡ ಸಿಗುತ್ತೆ. ಕುಲಿಟಾ ಸಾಫ್ಟ್ವೇರ್ ಅಲ್ಲಿ ಬೇಕಾ? ಅದು ಕೂಡ ಸಿಗುತ್ತೆ. Forty three inches car star smart T V ನಿಮಗೆ ಕೇವಲ ಸಿಗ್ತಾ ಇದೆ ಹತ್ತೊಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಹಾಗೆ ನೀವು ಟಾಪ್ ಎಂಡ್ ಮಾಡೆಲ್ ಅಂತ ಬಂದಾಗ ನಿಮಗೆ ಫೋರ್ ಕೆ, ಹೌದು ವೀಕ್ಷಕರೇ, ಅಲ್ಟ್ರಾ ಹೆಚ್ ಡಿ ರೆಸೊಲ್ಯೂಷನ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. Forty three inches web O S ultra H D model ಕೂಡ ಸಿಗ್ತಾ ಇದೆ. Car star forty three inches web O S ultra H D model price ಅಂತ ಬಂದಾಗ ನಿಮಗೆ big Diwali block buster sale ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಇಪ್ಪತ್ತಾರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇಷ್ಟೇ ಅಲ್ಲ ವೀಕ್ಷಕರೇ, ಇದ್ರ ಜೊತೆ ನಿಮಗೆ ಅಟ್ರಾಕ್ಟಿವ್ ಗಿಫ್ಟ್ ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ವರ್ತ್ ನಿಮಗೆ ಆರು ಸಾವಿರ ರೂಪಾಯಿ ಬೆಲೆ ಬಾಳುವಂತ ಬುಲೆಟ್ ಮಿಕ್ಸಿ ಕಾಂಬೋ ಸೆಟ್ ಸಿಗ್ತಾ ಇದೆ. ಇದು ಬೇಡ ಅಂದ್ರೆ ನಿಮಗೆ ಸೌಂಡ್ ಬಾರು ಕೂಡ ಸಿಗ್ತಾ ಇದೆ. ಸೌಂಡ್ ಬಾರ್ ಬೇಡ ಅಂದ್ರೆ ನಿಮಗೆ ರಜಾಯಿ ಸೆಟ್ಟು ಕೂಡ ಸಿಗ್ತಾ ಇದೆ. ಅದು ಸಿಕ್ಸ್ ಪೀಸಸ್ ಬರುತ್ತೆ ಅದು. ಸೊ ಈ ಆಫರ್ಸ್ ಏನು ಬೇಡ ಅಂದ್ರೆ ನಿಮಗೆ ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಇನ್ಸ್ಟಾಲೇಷನ್ ಬೇಡ ಅಂದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಹಾಗೆ ನಿಮಗೆ ಫಿಫ್ಟಿ ಇಂಚಸ್ ಅಲ್ಲೂ ಟಿವಿ ಸಿಗ್ತಾ ಇದೆ. ಇದ್ರಲ್ಲೂ ಕೂಡ ನಿಮಗೆ ಎರಡು ಮಾಡೆಲ್ ಸಿಗ್ತಾ ಇದೆ. ಸೊ ವೆಬ್ ಓಎಸ್ ಸಾಫ್ಟ್ವೇರ್ ಅಂದ್ರೆ ಏನು ಅಂತ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ನ ಶೇರ್ ಮಾಡ್ತೀನಿ. ಸೊ ವೆಬ್ ಓಎಸ್ ಅಂದ್ರೆ ಇವಾಗ ಈಗಿನ ಕಾಲದಲ್ಲಿ ಲ್ಯಾಗ್ ಫ್ರೀ ಸಾಫ್ಟ್ವೇರ್ ಅಂತಾನೆ ಹೇಳ್ಬೋದು, ಲೇಟೆಸ್ಟ್ ಟೆಕ್ನಾಲಜಿ ಅಂತಾನೆ ಹೇಳ್ಬೋದು. ಸೊ ವೆಬ್ ಓಎಸ್ ಅಂತ ಬಂದಾಗ ಸೊ ನೋಡ್ತಾ ಇರ್ಬೋದು, ನಿಮಗೆ ರಿಮೋಟ್ ಈ ತರ ಬರುತ್ತೆ. ಸೊ ವಿತ್ ನಿಮಗೆ ಕರ್ಸರ್ ಕೂಡ ಇರುತ್ತೆ, ಹಾಗೆ ವಾಯ್ಸ್ ಅಸಿಸ್ಟ್ ರಿಮೋಟು ಕೂಡ ಸಿಗ್ತಾ ಇದೆ. ಒಂದು ಪ್ರೀಮಿಯಂ ಲುಕ್ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ ವೀಕ್ಷಕರೇ. ಸೊ ನಿಮಗೆ ನೋಡ್ತಾ ಇರ್ಬೋದು, ಸೊ ಹೋಮ್ ಸ್ಕ್ರೀನ್ ಈ ತರ ಬರುತ್ತೆ. ಸೊ ಇದು ಕೂಡ ನೀವು ಏನು ಮೌಸ್ ಕಂಟ್ರೋಲ್ ಮಾಡ್ತಿರಲ್ಲ, ಸಿಸ್ಟಮ್ ಅಲ್ಲಿ ವರ್ಕ್ ಮಾಡ್ತಿರಲ್ಲ, ಆ ತರ ನಿಮಗೆ ಸಿಗುತ್ತೆ ವೀಕ್ಷಕರೇ. ಹಾಗೆ ಇದರಲ್ಲಿ ನಿಮಗೆ ಇನ್ಬಿಲ್ಟ್ ಲೈವ್ ಚಾನಲ್ಸ್ ಕೂಡ ಸಿಗ್ತಾ ಇದೆ. ಅಪ್ ಟು ನಿಮಗೆ ಫೋರ್ ಹಂಡ್ರೆಡ್ ಲೈವ್ ಚಾನಲ್ಸ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ ವೀಕ್ಷಕರೇ. ಸೊ ಹಾಗೆ ನೋಡ್ತಾ ಇರ್ಬೋದು, ನಿಮಗೆ ಫಿಫ್ಟಿ ಫೈವ್ ಇಂಚಸ್ ಟಿವಿ ಕೂಡ ಸಿಗ್ತಾ ಇದೆ. ಹಾಗೆ ನಿಮಗೆ ಸಿಕ್ಸ್ಟಿ ಫೈವ್ ಇಂಚಸ್ ಅಲ್ಲೂ ಕೂಡ ನಿಮಗೆ ಟಿವಿಗಳು ಸಿಗ್ತಾ ಇದೆ ವೀಕ್ಷಕರೇ. ಸೊ ಇದರಲ್ಲೂ ಕೂಡ ನಿಮಗೆ ವೆಬ್ ಓಎಸ್ ಸಾಫ್ಟ್ವೇರ್ ಅಲ್ಲಿ ಸಿಗ್ತಾ ಇದೆ. Ultra H D four K resolution ಅಲ್ಲಿ ಟಿವಿ ಸಿಗ್ತಾ ಇದೆ. ಹಾಗೆ ನಿಮಗೆ ವೈಫೈ ಕನೆಕ್ಟಿವಿಟಿ ಇರುತ್ತೆ, ಬ್ಲೂಟೂತ್ ಕನೆಕ್ಟಿವಿಟಿ ಇರುತ್ತೆ, H D M I support ಇರುತ್ತೆ, ಎ ವಿ ಸಪೋರ್ಟ್ ಇರುತ್ತೆ, ಯು ಎಸ್ ಬಿ ಸಪೋರ್ಟ್ ಇರುತ್ತೆ. ಹಾಗೆ ಆಪ್ಟಿಕಲ್ ಕೂಡ ನಿಮಗೆ ಸಪೋರ್ಟ್ ಇದರಲ್ಲಿ ಸಿಗ್ತಾ ಇದೆ ವೀಕ್ಷಕರೇ. Car Star sixty five inches ultra H D model ನೀವು ಮಾರ್ಕೆಟ್ ಅಲ್ಲಿ ತಗೊಳಕ್ ಹೋಗ್ತೀರಾ ಅಂದ್ರೆ ನಿಮಗೆ ಸಿಗ್ತಾ ಇದೆ ಒಂದ್ ಲಕ್ಷದ ನಲ್ವತ್ತೊಂದ್ ಸಾವಿರ ರೂಪಾಯಿ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ big Diwali block buster sale ಅಲ್ಲಿ ನಿಮಗೆ ಸಿಗ್ತಾ ಇದೆ Car Star sixty five inches ultra H D model ನೀವು ಮಾರ್ಕೆಟ್ ಅಲ್ಲಿ ತಗೊಳಕ್ ಹೋಗ್ತೀರಾ ಅಂದ್ರೆ ನಿಮಗೆ ಒಂದ್ ಲಕ್ಷದ ನಲ್ವತ್ತೊಂದ್ ಸಾವಿರ ರೂಪಾಯಿ ಆಗ್ತಾ ಇದೆ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ big Diwali block buster sale ನಡೀತಾ ಇರೋದ್ರಿಂದ ನಿಮಗೆ ಕೇವಲ ಸಿಗ್ತಾ ಇದೆ ಐವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಅಷ್ಟೇ ಅಲ್ಲ ವೀಕ್ಷಕರೇ, ಇದ್ರ ಜೊತೆ ನಿಮಗೆ ಅಟ್ರಾಕ್ಟಿವ್ ಗಿಫ್ಟ್ ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಸ್ಮಾರ್ಟ್ ವಾಚ್ ಸಿಗ್ತಾ ಇದೆ. ಇದ್ರ ಜೊತೆ ನಿಮಗೆ thirty two pieces dinner set ಸಿಗ್ತಾ ಇದೆ. ಸೊ ಇದ್ರ ಜೊತೆ ನಿಮಗೆ ಸಿಕ್ಸ್ ಪೀಸ್ ರಜಾಯಿ ಸೆಟ್ ಕೂಡ ಸಿಗ್ತಾ ಇದೆ. ಸೊ ಇಷ್ಟೆಲ್ಲ ಆಫರ್ಸ್ ಬೇಡವಾ ನಿಮ್ಗೆ? ವಿತ್ ಸೌಂಡ್ ಬಾರ್ ಸಬ್ ಊಫರು ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಇದು ಬೇಡವಾ? Car Star Black Cat D J speaker ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ಈ ಸ್ಪೀಕರು ಕೂಡ ಬೇಡವಾ ನಿಮ್ಗೆ? ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಡೆಲಿವರಿ ಇನ್ಸ್ಟಾಲೇಷನ್ ಬೇಡವಾ? ಕ್ಯಾಶ್ ಬ್ಯಾಕ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಹಾಗೆ ನಿಮ್ಗೆ ಸೆವೆಂಟಿ ಫೈವ್ ಇಂಚಸ್ ಕೂಡ ಸಿಗ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು, ನಿಮ್ಗೆ ಏಯ್ಟಿ ಫೈವ್ ಇಂಚಸ್ ಟಿವಿ ಕೂಡ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಒಂದು ultimate size, premium quality, premium look, ultra H D resolution ಅಲ್ಲಿ ನಿಮ್ಗೆ ನೈಂಟಿ ಏಟ್ ಇಂಚಸ್ ಟಿವಿ ಕೂಡ ಸಿಗ್ತಾ ಇದೆ ವೀಕ್ಷಕರೇ. Car Star ninety eight inches ultra H D model ನಿಮ್ಗೆ ಮಾರ್ಕೆಟ್ ಅಲ್ಲಿ ತಗೊಳಕ್ ಹೋಗ್ತೀರಾ ಅಂದ್ರೆ ನಿಮ್ಗೆ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ ವೀಕ್ಷಕರೇ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮ್ಗೆ big Diwali block buster sale ಅಲ್ಲಿ ನಿಮ್ಗೆ ಕೇವಲ ಎರಡ್ ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ. ಹೌದು ವೀಕ್ಷಕರೇ, ಈ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮ್ಗೆ ಕೇವಲ ಸಿಗ್ತಾ ಇದೆ ಎರಡ್ ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಮಾತ್ರ.
ಇದ್ರ ಜೊತೆ ನಿಮ್ಗೆ ಅಟ್ರಾಕ್ಟಿವ್ ಗಿಫ್ಟ್ ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ thirty two pieces dinner set ಸಿಗ್ತಾ ಇದೆ. ಇದ್ರ ಜೊತೆ ನಿಮ್ಗೆ ರಜಾಯಿ ಸೆಟ್ ಕೂಡ ಸಿಗ್ತಾ ಇದೆ. ಬೇಡ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಸೌಂಡ್ ಬಾರ್ ವಿತ್ ಊಫರ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ನೋಡ್ತಾ ಇರ್ಬೋದು ನಿಮಗೆ ಸೌಂಡ್ ಬಾರ್ ವಿತ್ ಊಫರ್. ಹೌದು ವೀಕ್ಷಕರೇ, ನಿಮ್ಗೆ ಇಷ್ಟೆಲ್ಲ ಆಫರ್ಸ್ ಸಿಗ್ತಾ ಇದೆ. ಸೊ ಇದು ಬೇಡವಾ? ನೀವು ನೋಡ್ತಾ ಇರ್ಬೋದು, Hotstar one fifty five bar pressure washer ಸಿಗ್ತಾ ಇದೆ. ಸೊ ಇದು ಬೇಡವಾ? ಸೊ ನೋಡ್ತಾ ಇರ್ಬೋದು, Hotstar seven point five K G with dryer semi automatic washing machine ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಇದು ಬೇಡವಾ? ಸೊ ನೋಡ್ತಾ ಇರ್ಬೋದು, ನಿಮ್ಗೆ party speaker with dual mic. ಹೌದು ವೀಕ್ಷಕರೇ, party speaker with dual mic, absolutely ಈ ಸ್ಪೀಕರ್ ಕೂಡ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಸ್ಪೀಕರ್ ಬೇಡ, ಗಿಫ್ಟ್ಸ್ ಬೇಡ ಅಂದ್ರೆ ನಿಮ್ಗೆ ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಡೆಲಿವರಿ ಇನ್ಸ್ಟಾಲೇಷನ್ ಬೇಡವಾ? ಕ್ಯಾಶ್ ಬ್ಯಾಕ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಬೆಳಕಿನ ಹಬ್ಬ ದೀಪಾವಳಿಗೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮ್ಗೆ big Diwali blockbuster sale ನಡೀತಾ ಇದೆ. ಹೊರಗಡೆ ಜನರು ಎಲ್ಲರೂ ಪಟಾಕಿ ಹೊಡಿತಾ ಇದ್ದಾರೆ, ಆದ್ರೆ ಹಾಟ್ ಸ್ಟಾರ್ ಅಲ್ಲಿ ನಿಮ್ಗೆ ಆಫರ್ಗಳ ಪಟಾಕಿಗಳು. ಸೊ ನೋಡ್ತಾ ಇರ್ಬೋದು, car star L E D T V ತಗೊಂಡ್ರೆ ನಿಮ್ಗೆ ಸೆರಮಿಕ್ ಕೆಟಲ್ ಸಿಗ್ತಾ ಇದೆ, ಕಾಫಿ ಮೇಕರ್ ಸಿಗ್ತಾ ಇದೆ, ಇನ್ಸ್ಟೆಂಟ್ ಗೀಸರ್ ಸಿಗ್ತಾ ಇದೆ, ಮಲ್ಟಿ ಸ್ಟೈಲರ್ ಸಿಗ್ತಾ ಇದೆ. ಸೊ ಹಾಗೆ ನೋಡ್ತಾ ಇರ್ಬೋದು, ಸ್ಮಾರ್ಟ್ ವಾಚ್ ಸಿಗ್ತಾ ಇದೆ. ಹಾಗೆ ಕಾರ್ ಸ್ಟಾರ್ ಟಿವಿ ತಗೊಂಡ್ರೆ ನಿಮ್ಗೆ ಫಿಫ್ಟೀನ್ ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ ಸಿಗ್ತಾ ಇದೆ. ಹಾಗೆ ನಿಮ್ಗೆ ರಜಾಯಿ ಸೆಟ್ ಸಿಗ್ತಾ ಇದೆ. ಹಾಗೆ ನಿಮ್ಗೆ dinner set, thirty two pieces dinner set ಸಿಗ್ತಾ ಇದೆ. ಹಾಗೆ ನಿಮ್ಗೆ ಕಾರ್ ಸ್ಟಾರ್ ಏರ್ ಕೂಲರ್ ಕೂಡ ಸಿಗ್ತಾ ಇದೆ. ಹಾಗೆ ತ್ರೀ ಬರ್ನರ್ ಸ್ಟವ್ ಸಿಗ್ತಾ ಇದೆ, ಟಿಲ್ಟಿಂಗ್ ಗ್ರೈಂಡರ್ ಸಿಗ್ತಾ ಇದೆ, ಟೇಬಲ್ ಟಾಪ್ ಗ್ರೈಂಡರ್ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, Hotstar light weight washing machine ಸಿಗ್ತಾ ಇದೆ. ಹಾಗೆ ಹಾಟ್ ಸ್ಟಾರ್ ಪ್ರೆಷರ್ ವಾಷರ್ ಸಿಗ್ತಾ ಇದೆ. ಹಾಗೆ Hotstar car star semi automatic with dryer washing machine ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಇಷ್ಟೇ ಅಲ್ಲ, ನಿಮ್ಗೆ ಮಿನಿ ಸೌಂಡ್ ಬಾರ್ ಸಿಗ್ತಾ ಇದೆ. ಹಾಗೆ ಸೌಂಡ್ ಬಾರ್ ವಿತ್ ಊಫರು ಕೂಡ ಸಿಗ್ತಾ ಇದೆ. ಹಾಗೆ ಪಾರ್ಟಿ ಸ್ಪೀಕರ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ವೇಟ್ ಯಾಕೆ ಮಾಡ್ತಾ ಇದ್ದೀರಾ? ಬೇಗ ಬೇಗ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಈ ಒಂದು ಆಫರ್ನ ಬುಕ್ ಮಾಡಿ.
ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಎಂಟೈರ್ ಡೀಟೇಲ್ಸ್ ನಮ್ಮ ಟೆಲಿಕಾಲರ್ ಅಸಿಸ್ಟ್ ಮಾಡ್ತಾರೆ, ಯಾವ ಮಾಡೆಲ್ಗೆ ಯಾವ್ದು ಆಫರ್ ಇದೆ ಅಂತ. ಗ್ಯಾರಂಟಿ ವಿಚಾರ ಗ್ಯಾರಂಟಿ ವಾರಂಟಿ ವಿಚಾರಕ್ಕೆ ಬಂದಾಗ ಹಾಟ್ ಸ್ಟಾರ್ ಕಾರ್ ಸ್ಟಾರಲ್ಲಿ ಹತ್ತು ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ. ಬೇರೆ ಬ್ರ್ಯಾಂಡ್ ಯಾವುದು ಮಾರ್ಕೆಟಲ್ಲಿ ಕೊಡ್ತಾ ಇಲ್ಲ. ಅದರಲ್ಲಿ ಜೆನ್ಯೂನ್ ಆಗಿ ಒಂದು ವರ್ಷ ಗ್ಯಾರಂಟಿ ಇರುತ್ತೆ. ಪ್ಯಾನಲ್ ಡಿಸ್ಪ್ಲೇಗೆ car star L E D T V entire range ಮೇಲೆ ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ. ಸೊ ಎಂಟೈರ್ ಕರ್ನಾಟಕದಲ್ಲಿ ಅರವತ್ತೆರಡು ಸ್ಟೋರಲ್ಲೂ ನೀವು ಈ ಪ್ರಾಡಕ್ಟ್ನ ಸರ್ವಿಸ್ ಪಡಿಬೋದು, ಹಾಗೆ ಸೇಲ್ಸ್ ಸಪೋರ್ಟು ಕೂಡ ಸಿಗುತ್ತೆ. ಸೊ ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಆನ್ಲೈನ್ ಮುಖಾಂತರನೂ ನೀವು ಪರ್ಚೇಸ್ ಮಾಡ್ಬೋದು. ಸೊ ಪೇಮೆಂಟ್ ಹಾಕಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಮುಖಾಂತರ ಸೊ ಸೇಮ್ ದಿವಸನೇ ಪ್ರಾಡಕ್ಟ್ ಡಿಸ್ಪ್ಯಾಚ್ ಆಗುತ್ತೆ along with offer. Pan India delivery option ಸಿಗುತ್ತೆ. ಎರಡರಿಂದ ಮೂರು ದಿವಸದಲ್ಲಿ ಪ್ರಾಡಕ್ಟ್ ನಿಮ್ಮ ಮನೆಗೆ ತಲುಪುತ್ತೆ. ಸ್ಟೋರಿಗೆ ಬಂದು ವಿಸಿಟ್ ಮಾಡ್ತೀರಾ ಅಂದರೆ ತುಮಕೂರಲ್ಲಿ ನಾಲ್ಕು ಸ್ಟೋರ್ ಇದೆ. ಮೊದಲನೇ ಸ್ಟೋರ್ ಬಂದ್ಬಿಟ್ಟು ಶ್ರೀ ಕೋಟೆ ಆಂಜನೇಯ ಸ್ಟ್ಯಾಚು ಬ್ಯಾಕ್ ಸೈಡ್ ಚಿಕ್ಕಪೇಟೆಯಲ್ಲಿ ಕಾರ್ ಸ್ಟಾರ್ ಕಾರ್ಪೊರೇಷನ್, ಎರಡನೇದು ಶಾರ್ಲೆಟ್ ಕಾರ್ಪೊರೇಷನ್ ಸರಸ್ವತಿಪುರಂ, ಮೂರನೇದು ಕಾರ್ ಸ್ಟಾರ್ ಕಾರ್ಪೊರೇಷನ್ ಕಾಲ್ಟೆಕ್ಸ್ ಸರ್ಕಲಲ್ಲಿದೆ, ನಾಲ್ಕನೇದು ಸ್ಟೋರ್ ಬಂದ್ಬಿಟ್ಟು ನಿಮಗೆ H D F C bank ಪಕ್ಕ ಭದ್ರಮ್ಮ ಸರ್ಕಲ್ ಹತ್ರ ಹಾಟ್ಸ್ಟಾರ್ ಹೋಮ್ ಅಪ್ಲಯನ್ಸಸ್ ಇದೆ. ಬ್ಯಾಂಗ್ಳೂರಲ್ಲಿ ಎಂಟು ಸ್ಟೋರ್ ಇದೆ, ಮೈಸೂರಲ್ಲಿ ಎರಡು, ಹಾಗೆ ರೆಸ್ಟ್ ಆಫ್ ಕರ್ನಾಟಕ ಮಂಗಳೂರು ಸೇರಿ ನಿಮಗೆ ಅರವತ್ತೆರಡು ಸ್ಟೋರಲ್ಲಿ ಸರ್ವಿಸ್ ಸಪೋರ್ಟ್ ಸಿಗುತ್ತೆ. ಸೊ ಹಾಗೆ ನಮ್ಮದೇ ಆದಂಥ ವೆಬ್ಸೈಟ್ ಇದೆ, W W dot Carstar dot in ಅಂತ. ಸೊ ಪ್ರಾಡಕ್ಟ್ ಅಲ್ಲಿಂದ ಕೂಡ ಪರ್ಚೇಸ್ ಮಾಡ್ಬೋದು. ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಇದೆ, Hotstar car star YouTube channel ಇದೆ, ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಅಲ್ಲೂ ಕೂಡ ನಮ್ಮ ಪ್ರಾಡಕ್ಟು ಲೈಕು, ಸಬ್ಸ್ಕ್ರೈಬ್, ಶೇರ್ ಮಾಡಿದ್ರೆ ಡೈಲಿ ಬೇಸಿಸ್ ಮೇಲೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಹಾಗೆ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇದೆ, E M I option available ಇದೆ. Entire car stock product including car star L E D T V ಮೇಲೆ along with gift, along with offer ಜೊತೆ ಸಿಗ್ತಾ ಇದೆ.